ಹರಿಹರ ಚರ್ಚ್. ಸಮ್ಮರ್ ಹಾಲಿಡೇಸ್ಗೋಸ್ಕರ ಹರಿಹರ ಬಂದಿದ್ದೀವಿ ಮಕ್ಕಳ ಮಕ್ಕಳ ಸಮೇತ. ಇನ್ನು ಒಳಗಡೆ ಎಲ್ಲ ತೋರಿಸ್ತೀನಿ. ನನ್ನ ಹರಿಹರಕ್ಕೆ ಬಂದಾಯಿತು. ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಸ್ವಲ್ಪ ಕಾಫಿ ತೊಗೊಂಡು, ಇವಾಗ ಊಟ ಮಾಡಿಕೊಂಡು ರೂಮಿಗೆ ಹೋಗಬೇಕು. ನೈಟ್ ವಿಷನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಚರ್ಚ್. ನಿಮಗೆ ರೂಮ್ಗಳು ಅವೈಲಬಲ್ ಸಿಗುತ್ತೆ. ಇಲ್ಲಿ ನೋಡಿ, ಈ ಸೈಡ್ ರೂಮ್ಸ್ ಎಲ್ಲ ಸಿಗುತ್ತೆ. ಇದು ಸ್ಕೂಲು, ಇದು ಚರ್ಚ್. ಅಲ್ಲಿ
ನಾವು ಬೇಡ್ಕೊಂಡಿರೋ ಅಂತಹ ಪೂಜೆ ನೆರವೇರಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆಗೆ ದುಡ್ಡು ಕಟ್ಬೋದು. ಮತ್ತು ನಿಮಗೆ ಎನಿ ಟೈಮ್ ಗುರುಗಳು ಸಿಗ್ತಾರೆ. ಮನೆಯಿಂದನೇ ಸ್ವಲ್ಪ ಅಡುಗೆ ಮಾಡ್ಕೊಂಡು ತೊಗೊಂಡು ಬಂದಿದ್ದೆ. ಅದನ್ನೇ ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. 18ನೇ ಶತಮಾನದ ಒಂದು ದಿನ ಬಡ ಬ್ರಾಹ್ಮಣ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡ್ತಾ ಇರ್ತಾನೆ. ಸ್ನಾನ ಮಾಡ್ಬೇಕಾದ್ರೆ ಆಕಸ್ಮಿಕವಾಗಿ ನದಿಗೆ ಬಿದ್ದುಬಿಡ್ತಾನೆ. ಸುಳಿಗೆ ಸಿಕ್ಬಿಡ್ತಾರೆ ಅವರು. ಇನ್ನೇನು ಸಾಯೋ ಟೈಮು ಅನ್ನೋ ಅಷ್ಟೊತ್ತಿಗೆ ಅವ್ರ ಕೈಗೆ ಒಂದು ದೇವಮಾತೆಯ ಪ್ರತಿಮೆ ಸಿಗುತ್ತೆ. ಅವರಿಗೆ ಅರಿವೇ ಇರಲ್ಲ. ಆ ಪ್ರತಿಮೆ ಸಿಕ್ಕಿದ ತಕ್ಷಣವೇ ಅವರು ದಡದಲ್ಲಿ ಇರ್ತಾರೆ. ಸಾಯೋ ಸ್ಥಿತಿಯಲ್ಲಿ ಇರೋರು ಬಡ ಬ್ರಾಹ್ಮಣ ಈ ದೇವಮಾತೆಯ ಪ್ರತಿಮೆ ಸಿಕ್ಕಿದ ತಕ್ಷಣ ಅವರು ಅದ್ಭುತ ರೀತಿಯಲ್ಲಿ ದಡಕ್ಕೆ ಸೇರ್ಕೊಂಡಿರ್ತಾರೆ. ಆ ಬ್ರಾಹ್ಮಣರಿಗೆ ಆಶ್ಚರ್ಯ ಆಗುತ್ತೆ, ನಾನು ಯಾವ ಥರ ನಾನು ಬಂದೆ ಅನ್ನೋದು ಅವರಿಗೆ ಅರಿವಿರಲ್ಲ. ಈ ಅದ್ಭುತ ಹರಿಹರ ಭದ್ರಾವತಿ ನದಿಯಲ್ಲಿ ನಡೆಯುತ್ತೆ. ಆ ವಿಗ್ರಹನ ತಗೊಂಡು ಮನೆಗೆ ಹೋಗ್ತಾನೆ. ಹೆಂಡತಿ ಮಕ್ಕಳಿಗೆ ಹೇಳ್ತಾನೆ, ಈ ಥರ ನಡೀತು ಅಂತ ಹೇಳಿಬಿಟ್ಟು, ಮತ್ತು ಅದನ್ನು ಇಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವರ ಬ್ರಾಹ್ಮಣನ ಹೆಂಡತಿ ಮಕ್ಕಳಿಗೆ ಕ್ಷಯ ರೋಗ ಮತ್ತು ಪಾರ್ಶ್ವ ರೋಗ ಅನ್ನೋ ಒಂದು ಕಾಯಿಲೆ ಇರುತ್ತೆ. ಇವ್ರು ಯಾವಾಗ ಈ ಮೂರ್ತಿ ಇಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವರ ಹೆಂಡತಿ ಮಕ್ಳಿಗೂ ಎಲ್ಲರಿಗೂ ಒಳ್ಳೆ ಆರೋಗ್ಯನೂ ಅವರಿಗೆ ದಯಪಾಲಿಸ್ತಾರೆ ಈ ಮಾತೆ ಮೇರಿ. ಆ ಪ್ರತಿಮೆಯ ಸ್ಪರ್ಶ ಎಂಥ ಒಂದು ಅದ್ಭುತವನ್ನು ಮಾಡಿದೆ ಅಲ್ಲ, ಎಂಥ ಒಂದು ಆಶ್ಚರ್ಯ, ಎಂಥ ಅದ್ಭುತ ಅಲ್ಲ. ನಂಬಲಾರಂತಹ ವಿಚಾರ, ಕೇಳಿದ್ರೇ ಮೈ ಜುಮ್ ಅನಿಸುತ್ತೆ. ಹಾಗೆ ನಾನು ಒಂದು ಸ್ವಲ್ಪ ಹೊತ್ತು ಕೂತು ಮಂಡಿಕಾಲು ಹಾಕಿ ನನ್ನ ಮನಸ್ಸಲ್ಲಿರೋ ಪ್ರೇಯರ್ನ ನಾನು ಆ ಮಾತೆ ಮೇರಿಯಮ್ಮನ ಹತ್ರ ಒಪ್ಪಿಸಿ ಬಂದಿದ್ದೀನಿ. ಅದು ಆದಷ್ಟು ಬೇಗ ಎಲ್ಲ ನೆರವೇರುತ್ತೆ ಅಂದ್ಕೊಂಡಿದ್ದೀನಿ. ಆ ತಾಯಿ ಹತ್ರ ಏನು ಬೇಡ್ಕೊಂಡಿದ್ದು ನಮಗೆ ಆಗಿಲ್ಲ ಅನ್ನೋದು ಯಾವುದೂ ಇಲ್ಲ. ಇದುವರೆಗೂ ಎಲ್ಲ ಆಗ್ತಾ ಬಂದಿದೆ. 7 ಓ ಕ್ಲಾಕ್ ಮಾಸ್ ಇತ್ತು. ಬೇಗ ಬೇಗ ಎದ್ದು ಎಲ್ಲ ರೆಡಿಯಾಗಿ ಮಾಸ್ ಅಟೆಂಡ್ ಮಾಡಿದ್ವಿ. ಶಾರ್ಪ್ 7 ಓ ಕ್ಲಾಕ್ ನಾವು ಪೂಜೆ ಏನು ಕೊಟ್ಟಿರ್ತೀವಿ ಅದನ್ನು ಅನೌನ್ಸ್ ಮಾಡ್ತಾರೆ ಫಾದರ್.
ವಿಶೇಷ ಉದ್ದೇಶಗಳಿಗಾಗಿ ಅಮರ್ ಜೋಸೆಫ್, ಉತ್ತಮ ಆರೋಗ್ಯಕ್ಕಾಗಿ.
CS Joseph ಮತ್ತು ಕುಟುಂಬದವರು. ಪುತ್ತರಿಮೇರಿ ಇವರ ಆತ್ಮಶಾಂತಿಗಾಗಿ CS Joseph ಮತ್ತು ಕುಟುಂಬದವರು. ತಮ್ಮ ವೈಯಕ್ತಿಕ ವಿಶೇಷ ಉದ್ದೇಶಗಳಿಗಾಗಿ ಪ್ರದೀಪ್ ಕುಮಾರ್. ಕೃತಜ್ಞತಾ ಬಲಿ ಪೂಜೆಯಾಗಿ ಇ ಫ್ರಾನ್ಸಿಸ್ ಮತ್ತು ಕುಟುಂಬದವರು. ಜೂಲಿಯಟ್ ಡಿಮೆಲ್ಲೋ.
ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಂದು ಸ್ಟಾಲ್ ಇದೆ, ಅಲ್ಲಿ ನಮಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ಸಿಗುತ್ತೆ. ಅಂದರೆ ದೇವರದ್ದು ಸ್ಟ್ಯಾಚುಸು, ಕ್ಯಾಂಡಲ್ಲು, ತೀರ್ಥ ಮತ್ತು ಸ್ಯಾರಿ, ಬಾಲಯೇಸು ಹಾಕಿರೋ ಬಟ್ಟೆ ಎಲ್ಲ ಆ ಸ್ಟಾಲಲ್ಲಿ ಸಿಗುತ್ತೆ. ನಾವು ಕ್ಯಾಂಡಲ್ ಹಚ್ಬಿಟ್ಟು ಒಟ್ಟಿಗೆ ಕೂತ್ಕೊಂಡು ಜಪಸರ ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಕೂರಿಸ್ಕೊಂಡು ಜಸ್ಟ್ ಜಪಸರ ಮಾಡಿದ್ವಿ. ನಮಗೆ 10 ಓ ಕ್ಲಾಕ್ ಬಸ್ ಇತ್ತು, ಮತ್ತು ರಿಟರ್ನ್ ಹೋಗಬೇಕಾಗಿತ್ತಲ್ಲ, ಹಾಗೆ ಬೇಗ ಬೇಗ ಪ್ರೇಯರೆಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ವಾಪಸ್ಸು ನಮ್ಮ ಚಿಕ್ಕಮಗಳೂರಿಗೆ ಬಂದಾಯಿತು.
ನಮಗಾಗಿ ಪ್ರಾರ್ಥಿಸುತ್ತಾರೆ, ನಮಗಾಗಿ ಪ್ರಾರ್ಥಿಸುತ್ತಾರೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫ್ಲವರ್ಸು. ಸೇಮ್ ಎಲ್ಲ ಇದೆ. ಇದು ಯಾರೋ ಗಿಡ, ಸೋ ಗಿಡ ಇದು. ಇದು ನೋಡಿ, ಸೇಮ್ ಸೇಮೇ ಇದೆ. Hi uncle. <laughs> Show ಗಿಡ ಎಷ್ಟೊಂದಿದೆ ನೋಡಿ. ಅಲ್ಲಿ ಯೇಸು ಸ್ವಾಮಿ ಇದ್ದಾರೆ ನೋಡಿ ಫ್ರೆಂಡ್. ಅಲ್ಲಿ ಯೇಸು ಸ್ವಾಮಿ ಇದ್ದಾರೆ, ತೋರಿಸ್ತೀನಿ. ಇದು ಗೋಡ್ಲಿ, ಯೇಸು ಸ್ವಾಮಿಯ ದನದ ಕೊಟ್ಟಿಗೆ ಅಲ್ಲಿ ಹುಟ್ಟಿದ. ಇಲ್ಲ, ದನ ಇದೆಯಲ್ಲ, ದನದ ಕೊಟ್ಟಿಗೆ, ಅದರಲ್ಲಿ ಯೇಸು ಸ್ವಾಮಿ ಹುಟ್ಟಿರೋದು. ಆಮೇಲೆ ಸಿಲ್ಬಕ್ಕೆ ಹೋದ್ರು. ಎಷ್ಟು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಇದು ಗೋಡ್ಲಿ. ಅಲ್ಲಿ ನೀರೆಲ್ಲ ಬರುತ್ತೆ ಅಲ್ಲಿ.
ಹರಿಹರ ಪ್ರೇಯರ್ ಮುಗೀತು, ಈಗ ಹೊರಟಾಯ್ತು ಬ್ಯಾಕ್ ಟು ಚಿಕ್ಕಮಗಳೂರು. ನೀವೇ ಬರಬೇಕು. ಎಲ್ಲಿಗೆ?
ನರೇಂದ್ರ ಬಾಳೆಹಣ್ಣು ಗಿಡ ನಮ್ಮಪ್ಪ ತಂದಿದ್ರು ಮೂರು. ಅದನ್ನೇ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನೆಡಕ್ಕೆ ಹೋಗಿದ್ದಾರೆ.
ತೆಂಗಿನಕಾಯಿ ಬರ್ತಾ ಇದೆ. ಸಸಿ ಹಾಕಿದ್ವಲ್ಲ ಅವತ್ತು, ಇವಾಗ ನರೇಂದ್ರ ಬಾಳೆಹಣ್ಣು ತಗೊಂಡಿದ್ದಾರೆ.
ಮಗುನ ನಾನು ಮಾಡ್ತಾ ಇದ್ದೀನಿ, ಮಗುನ. ಮಾಮ ಬಾಳೆ ಗಿಡ ಮಾಮ, ಅಡಿಕೆ ಗಿಡ ಅಲ್ಲ. ಸಾಕಮ್ಮ ಮಣ್ಣು ಹಾಕದದು.
ಮುಗೀತ್ ಕತೆ. ಬಾಳೆಹಣ್ಣು ಬಂದಂಗೆ.
ಮಾಮ ಬೇಡ ಮಾಮ.
ಒಂದು ಬಾಳೆಹಣ್ಣು ಗಿಡ ಹಾಕಕ್ಕೆ ಎಷ್ಟು ಸರ್ಕಸ್ ಆಡ್ತಿದಾರೆ ನೋಡ್ರಿ ಇಲ್ಲಿ. ಯಾವ ಊರ್ದು? ಯಾವ ಊರ್ದು? ಕೇರಳದ್ದು. ನೀವೇ ಹೋಗಿದ್ರಾ? ಎಲ್ಲಿಂದ ತಗೊಂಬಂದ್ರಿ ಕೇರಳದಿಂದ? ಮಹೇಂದ್ರ ಅಲ್ಲ ಅದು, ನರೇಂದ್ರ ಬಾಳೆ. ಮಹೇಂದ್ರನ? ನೇಂದ್ರ ಬಾಳೆಹಣ್ಣು. ಫುಲ್ ಎಲ್ಲ ನೆಟ್ಟಾದ್ಮೇಲೆ ಒಂದ್ಸಲ ತೋರಿಸ್ತೀನಿ ತಡೀರಿ. 3 ಬಾಳೆಹಣ್ಣು ಗಿಡ ಹಾಕಕ್ಕೆ 6 ಜನ ಹೋಗಿದ್ದಾರೆ ನೋಡಿ. ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಕಡೆ ಮನೆಗಳಿಗೆ ಏನಾದರೂ ಗಿಡಗಳು ಹಾಕಬೇಕು ಅಂದರೆ ನಮ್ಮ ಮನೇಲಿ ಜನ ಇದ್ದಾರೆ, ಕಳಿಸ್ಕೊಡ್ತೀನಿ ನಿಮ್ಮ ಮನೆಗೆ. ಗಿಡ ನೆಟ್ಟಿ ಬರ್ತಿದ್ದಾರೆ ಮೇಡಮ್. ಅಕ್ಕ ಆಯ್ತಾ? ಯಾಕಕ್ಕ ಸುಸ್ತಾಯ್ತಕ್ಕ?
ಅದು ಪಪ್ಪಾಯದ ಗಿಡ ತರ್ಬೇಕಾಯ್ತಾ? ಅದಕ್ಕೆ ಬೀಜ.
ಪಪ್ಪಾಯ ಬೀಜ ಅಂತ ತಗೊಂಡೋಗು.
ಫ್ರೆಂಡ್ಸ್, ದೋಸೆ ಬರ್ತಿದೆ ಇಲ್ಲಿ ನೋಡಿ, ಇದು ರೆಡಿ ಆಗಿದೆ. ಪಲ್ಯ, ಇಲ್ಲಿ ಚಪಾತಿ ಕಲಸುತ್ತಿದೆ.
ಏ ದೋಸೆ ಇಟ್ಕೊಂಡು.
ದೋಸೆ ಇಷ್ಟು ಗ್ಯಾಸ್ ಎಲ್ಲ ಇದೆ. ಇಲ್ಲಿ ಇದೆ, ಹಾಕ್ಬೇಕು, ಹಾಕಿ ತೋರಿಸ್ತೀವಿ ನೋಡಿ. ಬಂತು ಬಂತು. ಎಷ್ಟು ಚೆನ್ನಾಗಿದೆ ನೋಡಿ ಫಸ್ಟ್ ದೋಸೆ. ಇಲ್ಲಿ ಚಟ್ನಿ ರೆಡಿ ಆಗಿದೆ, ಚೆನ್ನಾಗಿದೆ ಚಟ್ನಿ. ಒಗ್ಗರಣೆ ಕೊಡಬೇಕು.
ಅಮ್ಮ, ಶಾವಿನಮ್ಮ.
ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you, bye bye.